ಏನು ಗೊತ್ತಾ? ಹಾಂ, ನೀವು ನನಗೊಂದು ಲ್ಯಾಪ್ಟಾಪ್ ಬುಕ್ ಮಾಡ್ಕೊತಿದ್ದೀರಾ ತಾನೇ?
ಹ್ಞೂ ಹ್ಞೂ ಲ್ಯಾಪ್ಟಾಪಾ?
ಹಾಂ, ಅವ್ರು ಇನ್ನೂ ಬಂದೇ ಇಲ್ಲ.
ಹ್ಞೂ. ಯಾರು ಯಾರು
ಅವರು ಡೈರೆಕ್ಟ್ ಪೇಮೆಂಟ್ ಮಾಡೇ ಇಲ್ಲ, ಅವ್ರು ಬಂದೇ ಇಲ್ಲ.
ಬುಕ್ ಮಾಡಿದ್ದೆ, ಪೇಮೆಂಟ್ ಮಾಡಿಲ್ಲ, ಅದಕ್ಕೆ ಡೆಲಿವರಿಯವರು ಬಂದಿಲ್ಲ.
ಹ್ಞೂ,
ಹ್ಞೂ, ಯಾರು ತಪ್ಪು?
ಡ್ಯಾಡಿಂದು.
ಹ್ಞೂ, ಮತ್ತೆ
ಮತ್ತೆ ಶಾಪ್ ಕರ್ಕೊಂಡು ಹೋಗ್ತೇನೆ ಅಂತ ಸುಳ್ಳು ಹೇಳಿ ಕರ್ಕೊಂಡು ಹೋಗಿಲ್ಲ.
ಹ್ಞೂ ನಿಂಗೆ ಹೇಳಿದ್ರಾ ಕರ್ಕೊಂಡು ಹೋಗ್ತೀನಿ ಅಂತ? ಯಾವಾಗ?
ಅವಾಗ ಡ್ಯಾಡಿ ಬ್ರಷ್ ಮಾಡ್ತಿದ್ರು, ಹೋಗಿ ನಾನು ಇದ್ದ ಡ್ಯಾಡಿನ ಹತ್ರ ಕೇಳೆ ಆಯ್ತಾ?
ಹ್ಞೂ ಹ್ಞೂ
ಅವಾಗ ಡ್ಯಾಡಿ ಸುಳ್ಳು ಹೇಳ್ಬಿಟ್ರು ಮಾ. ನಾನು ಅದನ್ನು ಅಂದೆ, ನಾನು ನಂಬಾರ್ದಿತ್ತು.
ಬಿಡು ಹೋಗಲಿ, ಬಿಡು ಹೋಗಲಿ. ಈ ನೋವನ್ನೆಲ್ಲ ತಡ್ಕೋಬೇಕು ಶ್ರೇಯಾ.
ಹ್ಮ್.
ಈ ನೋವನ್ನೆಲ್ಲ ತಡ್ಕೊಂಡಾಗಲೇ ನೀನು ತುಂಬ, ಇನ್ನೂ ಇವಾಗ ಸ್ಟಾರ್ಟ್ ಆಗಿದೆ, ಇನ್ನೂ ಮುಂದಕ್ಕಿದೆ ನಿನಗೆ ಆಪ್ಗಳು.
ಹ್ಮ್.
ಈ ಥರ ಆಪ್ಗಳು ತುಂಬ ಇರುತ್ತೆ. ಹ್ಞೂ, ಕೊಡಿಸ್ತೀವಿ ಅನ್ನೋದು, ಕೊಡಿಸ್ದಲೇ ಇರೋ ಅಂಥದ್ದು ಆಪ್ಗಳು ಇನ್ನೂ ತುಂಬ ಇರುತ್ತೆ.
ಹ್ಮ್. ಹೌದಾ?
ಹ್ಞೂ, ನೀನು ಇವಾಗಿಂದನೇ ಧೈರ್ಯವಾಗಿರು ಶ್ರೇಯಾ, ಧೈರ್ಯವಾಗಿರು.
ಬೇಡ. ಹ್ಮ್.
ಆ ಧೈರ್ಯನ ತಂದ್ಕೋ,
ಹ್ಮ್.
ಆಯಿತಾ?
ಹ್ಮ್.
ಹಾಂ, ಡ್ಯಾಡಿ ಮಮ್ಮಿನ ನಂಬು.
ಹ್ಮ್.
ಡ್ಯಾಡಿ ಮಮ್ಮಿ ಏನೇ ಹೇಳಿದ್ರು ನಂಬೇಕು ನೀನು.
ಹ್ಮ್.
ನಾವಿಡೋ ಆಪ್ಗಳನ್ನೆಲ್ಲ ನೀನು ತಡ್ಕೋಬೇಕು, ಆಯಿತಾ?
ಹ್ಮ್. ಹ್ಮ್.
ಈ ಥರ ಸಾವಿರ ಕೆಲಸ ಆಗುತ್ತೆ.
ಹ್ಮ್.
ನೀನು ಹೇಳೋದು ನಮಗೆ ಕಿವಿಗೆ ಬಿದ್ದಿರುತ್ತೆ.
ಎಲ್ರಿಗೂ ಅವ್ರ ಮಕ್ಳಿಗೆ ಡ್ಯಾಡಿ ಮಮ್ಮಿ ಆಪ್ ಕೊಡ್ತಾರ?
ಹ್ಞೂ ಕಂದ, ಎಲ್ಲ ಡ್ಯಾಡಿ ಮಮ್ಮಿನೂ ಮಕ್ಳಿಗೆ ಆಪ್ ಕೊಡ್ತಾರೆ, ಆಯಿತಾ? ಮಮ್ಮಿ ಡ್ಯಾಡಿ ಹೇಳೋ ಆಪ್ಗಳನ್ನೆಲ್ಲ ನೀನು ತಡ್ಕೋಬೇಕಿನ್ನು. ಈ ಥರದ್ದೆಲ್ಲ ಇನ್ನು ಇವಾಗ ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಆಗಿದೆಯಾ ಅಲ್ವಾ?
ಅಮ್ಮ ಅಮ್ಮ ಎಲ್ಲ ಡ್ಯಾಡಿ ಮಮ್ಮಿನೂ ಅವ್ರ ಮಕ್ಳಿಗೆ ತುಂಬ ಹಂಗೆಲ್ಲ ಮಾಡ್ತಾರ.
ಹಾಂ ಹಾಂ, ಹೌದು ಕಂದ, ಅದು ಮಾಡ್ದಲ್ಲೇ ನಾವು ಬೆಳ್ಕೊಂಡು ಬಂದೇ ಇಲ್ಲ.
ಆಪ್
ಏನು ಹೇಳು?
ಎಲ್ಲ ಡ್ಯಾಡಿ ಮಮ್ಮಿಗೂ ಅವರೆಲ್ಲ ಡ್ಯಾಡಿ ಮಮ್ಮಿಗೂ ಎಲ್ಲ ಡ್ಯಾಡಿ ಮಮ್ಮಿ ಅವ್ರ ಮಕ್ಳಿಗೆ ಮಾಡೇ ಮಾಡ್ತಾರ.
ಏನು ಏನು?
ಹಾಂ, ಅಪ್ಪು.
ಹ್ಞೂ ಕಂದ, ಕಲ್ತ್ಕೊ ನೀನು ಇನ್ನು, ಆಯಿತಾ? ಇವತ್ತು ನಿಂಗೆ ಡಿಸಪಾಯಿಂಟ್ ಆಗಿರ್ಬೋದು, ಬಟ್ ನಾಳೆ ಡಿಸಪಾಯಿಂಟ್ ಆಗಲ್ಲ, ನಿಂಗೆ ಅಭ್ಯಾಸ ಆಗೋಗ್ಬಿಡುತ್ತೆ, ಆಯಿತಾ?
ಹ್ಮ್.
ಹಾಂ, ಕಲ್ತ್ಕೊ ಇನ್ನು ಧೈರ್ಯವಾಗಿರೋದು.
ಹ್ಮ್. ಹ್ಮ್.
ಏನೇ ಆದರೂ ಅಳ್ಬಾರ್ದು. ನಮ್ಮ ಡ್ಯಾಡಿ ಮಮ್ಮಿ ಯಾವಾಗಲೂ ಹಿಂಗೆ ತಾನೇ ಆಪಿಡೋದು ಅಂತ ಅನ್ಕೋಬೇಕು. ಶಾಪ್ಗೆ ಹೋಗು ಅಂತೀನಿ, ಅಲ್ಲ ಶಾಪ್ಗೆ ಹೋಗು ಅಂತೀನಿ, ಆದರೆ ಕಳ್ಸಲ್ಲ.
ಮಾ. ಹ್ಮ್. ಹ್ಮ್.
ಗೊಂಬೆ ಹಾಕ್ಕೊಡ್ತೀನಿ ಅಂತೀನಿ, ಆದರೆ ಗೊಂಬೆ ಹಾಕ್ಕೊಡಲ್ಲ.
ಹ್ಮ್.
ಆಟ ಸಾಮಾನು ತೆಕ್ಕೊಡ್ತೀನಿ ಅಂತೀನಿ, ಆದರೆ ತೆಕ್ಕೊಡಲ್ಲ.
ಹ್ಮ್. ನಿಮ್ಮ
This is called app.
ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಹಾಂ, ಇದನ್ನೆಲ್ಲ ನೀನು ಸಹಿಸ್ಕೋಬೇಕು ಶ್ರೇಯಾ.
ಹ್ಮ್. ಹಂಗೆ ಆಗಲ್ಲಮ್ಮ ನನ್ನ ಹತ್ರ.
ಏನಕ್ಕೆ?
ನಾನು ಚಿಕ್ಕ ಪಾಪು ಅಲ್ಲ, ಅದಕ್ಕೋಸ್ಕರ.
ನೀನು ಚಿಕ್ಕ ಪಾಪುನೇ ಪಾಪಮ್ಮ, ಆದರೆ ಇವಾಗಿಂದ ನಾನು ಅಭ್ಯಾಸ ಮಾಡ್ಕೊ.
ನಾನು ಸ್ಕೂಲಿಗೆ ಹೋಗ್ತೇನೆ.
ನೀನು ದೊಡ್ಡವಳಾದ್ಮೇಲೆ ಅಲ್ಲಿ ಬಟ್ಟೆ ನೋಡ್ತೀಯ, ಅದು ಬೇಕು ಅಂತೀಯ, ಅವಾಗ ಒಂದು ಆ್ಯಪ್ ಇಡ್ತೀವಿ.
ಹ್ಮ್ ಹ್ಮ್
ಈ ಥರನೇ ಸಾವಿರಾರು ಆ್ಯಪ್ಗಳು ನಡೆಯುತ್ತೆ, ಆಯಿತಾ?
ಹ್ಮ್ ಎಲ್ಲ ಮಕ್ಕಳಿಗೂ ಅವ್ರು ಹಂಗೆ ಮಾಡ್ತಾರ.
ಮಾಡಲೇಬೇಕು ಕಂದಮ್ಮ, ಇಲ್ಲಾಂದರೆ ನಿಮ್ಮಂಥವನ್ನ ಕಟ್ಕೊಂಡು ನಾವು ಅನುಭವಿಸಿದಿದೆಯಲ್ಲ. ಜೋಕ್ಸ್ ಅಪಾರ್ಟ್, ಡ್ಯಾ
ವಿಡಿಯೋ ವಿಡಿಯೋನ
ಡ್ಯಾಡಿ ಆಸೆ ಪಡ್ತಾರೆ ನಿನ್ನ ಶಾಪಿಗೆ ಏನಕ್ಕೆ ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಡ್ಯಾಡಿಗೆ ಕೆಲಸ ಇದೆ, ಡ್ಯಾಡಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ. ಅರ್ಥ ಆಯ್ತಾ?
ನೀವು
ಗೊಂಬೆ ಯಾಕೆ ಹಾಕೊಟ್ಟಿಲ್ಲ ಅಂತಂದರೆ ಕಣ್ಣು ನೋವಾಗುತ್ತೆ.
ಹ್ಮ್
ಹ್ಞೂ ನಗಡು ನೋಡೋಣ.
ಮಾ, ನೈಸ್ ಉದ್ದ ಉದ್ದ ಇದೆ, ಕಟ್ ಮಾಡಮ್ಮ, ಆಗಲ್ಲ.